ನಮಸ್ಕಾರ, ReVIEW ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala Soujanya caseಗೆ ಸಂಬಂಧಪಟ್ಟಂತೆ ಸ್ಫೋಟಕ ವಿಡಿಯೋ ಒಂದು ಬ್ಲಾಸ್ಟ್ ಆಗಿದೆ. ಹಾಗಾದ್ರೆ ಏನದು ಸಾವಿನ ದಿನದ ರಹಸ್ಯ? ಮಹತ್ವದ ವಿಚಾರವೊಂದು ಈಗ ತೆರೆದುಕೊಳ್ತಾ ಇದ್ದು, ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, SIT ತನಿಖೆ ನಡೀತಿದೆ. ಬಂಗ್ಲೆ ಗುಡ್ಡದಲ್ಲಿ ಮೂಳೆಗಳ ರಾಶಿಯೇ ಸಿಕ್ಕಿದೆ ಅನ್ನೋದು ಎಲ್ಲೆಡೆ ಈಗ ಬಟಾ ಬಯಲಾಗಿದೆ. Vittal Gowda ತೋರಿಸಿದ ಜಾಗ ಇನ್ನೂ ಒಂದು ಕಡೆ SIT ತೆಗೆದಿರೋದು. ಹೈಕೋರ್ಟ್ಗೆ ಹೋಗಿದ್ದಾರೆ. ಹೈಕೋರ್ಟ್ SITಗೂ ನೋಟಿಸ್ ಜಾರಿ ಮಾಡಿದೆ. ಈಗ ತೆಗೆದಿದ್ದು ಬೇರೆ ಜಾಗ, ಆದ್ರೆ ನಾವು ತೋರಿಸುವಂತಹ ಆ ಪಾಯಿಂಟ್ ಮಾರ್ಕ್ ಮಾಡಿ ಅಲ್ಲಿ ಪರಿಶೀಲನೆ ಮಾಡಲೇಬೇಕು ಅಂತ Vittal Gowda ಆ್ಯಂಡ್ ಫ್ಯಾಮಿಲಿ, ಅಂದ್ರೆ ಅವ್ರ ಕಡೆಯವರು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಅಲ್ಲಿ ಏನಿದೆ ರಹಸ್ಯ ಗೊತ್ತಾಗತ್ತೆ ನಿಮಗೆ ಅಂತ. ಅಂದ್ರೆ ಅಷ್ಟು ದೊಡ್ಡ ರಹಸ್ಯ ಆ ಪಾಯಿಂಟಲ್ಲಿ ಇದೆ, ಅಲ್ಲಿ ಅಗಿಲೇಬೇಕು ಅಂತ ಕೋರ್ಟ್ಗೆ ಹೋಗಿದ್ದಾರೆ ಅಲ್ವಾ. ಮತ್ತು ಕೋರ್ಟ್ ಮಧ್ಯಸ್ಥಿಕೆಯಲ್ಲಿ ತನಿಖೆ ಆಗಲಿ ಅನ್ನೋ ತನಕ ಪ್ರಯತ್ನಗಳೆಲ್ಲ ಆಗ್ತಿರೋ ಹೊತ್ತಲ್ಲಿ ಈಗ Timarodi, Mahesh Shetty Timarodi back to back ವಿಡಿಯೋಸ್ನ release ಮಾಡ್ತಿರೋದು. ಅಂದರೆ ಈ ಬುರುಡೆ, Chinnayya, ಇವರೆಲ್ಲರ ಹಿಂದೆ Girish Mattannanavar, Timarodi ಆ್ಯಂಡ್ ಟೀಮ್ ಕೆಲಸ ಮಾಡಿದೆ, ಇವ್ರು ಪ್ಲ್ಯಾನ್ ಮಾಡಿ ಆತನನ್ನ ಕರೆಸಿದ್ದು ಅನ್ನೋ ಥರ ಒಂದು ಸ್ಟೋರಿ ಹೊರಗಡೆ ಬಂತು. ಅವ್ರು ಹೇಳಿದ ಸ್ಟೋರಿನ, ಇವ್ರು ಹೇಳಿದ ಸ್ಟೋರಿನ, Chinnayya ಆಗ ಹೇಳಿದ ಸತ್ಯನ, ಈಗ ಹೇಳಿದ ಸತ್ಯನ, ಇದ್ಯಾವುದಕ್ಕೂ ಜನರ ಬಳಿ ಉತ್ತರ ಇಲ್ಲ. ಇದೆಲ್ಲದಕ್ಕೂ SITನೇ ಫುಲ್ ಸ್ಟಾಪ್ ಹಾಕ್ಬೇಕಲ್ವ. ಈಗ ತಿಮರೋಡಿ ಮನೆಯಲ್ಲಿ ಆತ 2 ವರ್ಷಗಳ ಹಿಂದೆನೆ ಬಂದು ಏನ್ ಹೇಳಿದ್ದ ಮತ್ತು ಆತನೇ ತಮ್ಮನ್ನ ಅಪ್ರೋಚ್ ಮಾಡ್ದ ಅನ್ನೋದಕ್ಕೆ ಸಾಕ್ಷಿಯನ್ನ ಬ್ಯಾಕ್ ಟು ಬ್ಯಾಕ್ ಬಿಡ್ತಿದ್ದಾರಲ್ವ ಮಹೇಶ್ ಶೆಟ್ಟಿ ತಿಮರೋಡಿ. ಈಗ ಲೇಟೆಸ್ಟ್ ವಿಡಿಯೋ ಒಂದು ಬ್ಲಾಸ್ಟ್ ಆಗಿದೆ, ಅದು Soujanya caseಗೆ ಸಂಬಂಧಪಟ್ಟಂತೆ. ಏನದು ಹಾಗಾದ್ರೆ? Chinnayya ಹೇಳಿರುವಂತಹ ಸೀಕ್ರೆಟ್ಸ್, ಅತ್ಯಾಚಾರ ಮತ್ತು ಕೊಲೆಯಾದ ಸೌಜನ್ಯ ವಿಚಾರವನ್ನ Chinnayya ಪ್ರಸ್ತಾಪ ಮಾಡಿರುವಂತಹ ವಿಡಿಯೋ ಮಹೇಶ್ ಶೆಟ್ಟಿ ತಿಮರೋಡಿ ಈಗ ಬಿಟ್ಟಿರೋದು. ಸೌಜನ್ಯ ಬಂಗಾರದಂತ ಹೆಣ್ಮಗಳು, ನಮ್ಮ ಕಣ್ಣು ಮುಂದೆ ಆಡ್ ಬೆಳೆದವಳು, ನಾವು ನೋಡಿರೋ ಮಗು ಅದು. ಆಕೆ ಚಿಕ್ಕಂದಿನಿಂದ ನಮ್ಮೆಲ್ಲರ ಮುಂದೆ ಬೆಳೆದವಳು. ಕೊಲೆಯಾದಾಗ ಆಕೆ ಅಂತಿಮ ದರ್ಶನಕ್ಕೆ ಶವಾಗಾರದ ಬಳಿ ನಾನು ಹೋಗಿದ್ದೆ. ಅಲ್ಲಿ 5 ರೂಮ್ ಬಾಯ್ಸ್ಗಳಿದ್ರು, ಪೊಲೀಸರಿದ್ರು, ಯಾರೂ ಹೋಗದಂತೆ ನಿರ್ಬಂಧವನ್ನ ಹಾಕಲಾಗಿತ್ತು. ಅಲ್ಲಿ ಬೇಕಾದಷ್ಟು ಇಂಥದ್ದೆಲ್ಲ ಆದಾಗ, ಅಂದ್ರೆ ಯಾರ್ದೋ ಸಾವು ಗೀವು ಆದಾಗ ಆರಾಮಾಗಿ ಬಿಡ್ತಾ ಇದ್ರು ಅಲ್ಲಿ ಅಂತ. ಅಲ್ಲಿ ಆ ಭಾಗದಲ್ಲಿ ಓಡಾಡೋದಕ್ಕೆ ಯಾವುದೇ ನಿರ್ಬಂಧ ಇರ್ತಿರ್ಲಿಲ್ಲ. ಆದ್ರೆ ಅವತ್ತು ಯಾಕೆ ವಿಶೇಷವಾಗಿ ಅಷ್ಟು ನಿರ್ಬಂಧ ಹಾಕಿದ್ರು ಅನ್ನೋ ಪ್ರಶ್ನೆಯನ್ನ Chinnayya ಎತ್ತಿರೋದು ಆಶ್ಚರ್ಯ ಆಗುತ್ತೆ. ಅಲ್ಲಿ ಬಿದಿರು ಕಂಬ, ಡ್ರಮ್ಗಳನ್ನ ಇಟ್ಟು ರಸ್ತೆನೇ ಕ್ಲೋಸ್ ಮಾಡಿರ್ತಾರೆ, ಯಾರೂ ಹೋಗದಂತೆ ರಸ್ತೆ ಕ್ಲೋಸ್ ಆಗಿರತ್ತೆ. ಅವತ್ತು ರಾತ್ರಿ ಒಬ್ರು ಬರ್ತಾರಂತೆ.
ಅವತ್ತು ರಾತ್ರಿ ಒಬ್ಬರು ಅವರು ಪರಿಚಯಸ್ಥರೇ, ಇಂತಿಂಥವ್ರು ಅಂತ ಡೀಟೇಲ್ಸ್ ಹೇಳ್ತಾರೆ. ಅವರು ಹಣಕಾಸು ವ್ಯವಹಾರ ನೋಡ್ಕೊಳ್ಳುತ್ತಿದ್ದವರು ಅಂತ ಒಂದು ಹೆಸರನ್ನ ಹೇಳ್ತಾರೆ. ಇವರು ಬಂದು ನಿಮ್ಮ ಫ್ಯಾಮಿಲಿ ಎಣಸೇ ಇರಲ್ಲ ಇದುವರೆಗೆ, ಅಷ್ಟು ದುಡ್ಡು ಕೊಡ್ತೀವಿ, ನಾವು ಹೇಳಿದ ಕೆಲಸ ಮಾಡ್ಬೇಕು ನೀನು ಅಂತ ಹೇಳಿ ಹೋದ್ರು ನನಗೆ ಅನ್ನೋದನ್ನ Chinnayya ಸಿಡಿಸಿರುವಂಥ ಸ್ಫೋಟಕ ವಿಚಾರ ಇದು. Soujanya case ಬಗ್ಗೆ ಮಾತಾಡಿರೋದು Chinnayya.
ಟೆನ್ಷನ್ ಡ್ಯಾಮೇಜ್ ಆಗಿದ್ದಕ್ಕೆ ಸೌಜನ್ಯ ಸಾಕ್ಷಿ ಹೇಗೆ ಗೊತ್ತುಂಟ? ಸೌಜನ್ಯ ಸತ್ಲು ಎಲ್ಲ ತಂದ್ರು, ಮಾಡಿದ್ರು, ಏನೋ ಮಾಡಿದ್ರು. ಆದ್ರೆ ಮಾಡಿದಾಗ ಆ ಸಿಕ್ಕಿದ ಏನವನ್ನು ಫ್ಯಾಮಿಲಿಯವರು ಅಲ್ಲಿಗೆ ಹೋಗ್ಲಿಕ್ಕೆ ಬಿಟ್ರಿಲ್ಲ, ಇದು ಇಲ್ಲ. ಇಂದು 2-3 ವ್ಯಾನ್ ಬಂತು ಇಲ್ಲಿ BC road ಆ ಕಡೆಯಿಂದ ಬಂತು ಅಲ್ಲಿಗೆ. ಅಲ್ಲಿ ಸತೀಶ್ ಹೋಟ್ಲ ಪಕ್ಕಕ್ಕೆ ಬಂದು ನಿಲ್ತು. ನಾವು ನೋಡುದು ಏನಪ್ಪ ಹೀಗೆ ಬಂತು ಅಂತ. ನಾಯಿ ಎಲ್ಲ ಕರ್ಕೊಂಡು ಬಂದ್ರು, ನಾಯಿ ಎಲ್ಲ ಕರ್ಕೊಂಡು ಬಂದ್ರು, ದಿನದಿಂದ ನೋಡ್ತಾರೆ ಊರು ಜನ ಎಲ್ಲ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಲಾಸ್ಟ್ ನೋಡಿ ಇವರು ಹೋಗಿದ್ದಲ್ಲಿಗೆ ಅದು ರಸ್ತೆ ಬದಿಯಲ್ಲಿ ನಿಲ್ಲಿಕ್ಕೆ ಅಲ್ಲಿ ಹೋಗ್ಲಿಲ್ಲ. ಎಣೆ ಹತ್ರಕ್ಕೆ ಹೋದದ್ದು ಯಾರು? ಧರ್ಮಸ್ಥಳದ ಪೊಲೀಸ್ನವರು, ಈ ಬೆಳ್ತಂಗಡಿ ಪೊಲೀಸ್ನವರು, ಇವ್ರು ಮಾತ್ರ ಅಲ್ಲಿಗೆ ಹೋಗಿದ್ರು. ಧರ್ಮಸ್ಥಳ ಪೊಲೀಸ್ನವರು ಇವರು ಬಂದವರು ಅಲ್ಲಿಗೆ ಹೋಗ್ಲೇ ಇಲ್ಲ. ಸುಮ್ಮನೆ ಎಂತ ಮಾಡಿದ್ರೆ ಏನ್ ಮಾಡಿದ್ರು, ಸಾಕನಾಶ ಮಾಡಿದ್ರೆ ಎಂತ ಮಾಡಿದ್ರು ಅಲ್ಲಿಗೆ ಇವರು ಹೋಗ್ಲೇ ಇಲ್ಲ. ನಿಂತರು, ಅರ್ಧ ಗಂಟೆಯಲ್ಲಿ ಬಂದ್ರು, ಕಾರ್ ತಗೊಂಡು ಹೋದ್ರು.
ನಾಯಿಗಳು ವಾಪಸ್ಸು, ಎಲ್ಲ ವಾಪಸ್,
ವಾಪಸ್ ಎಲ್ಲ ವಾಪಸ್. ಆ ದಿವಸ ಇವರಿಗೆ ಎಂತದೋ ಮಾನಸಿಕ ಆಗಿ ಅಂತೇಳಿ ಸೌಜನ್ಯನ ತಾಯಿಯನ್ನು ತಗೊಂಡು ಹೋಗಿ ಬೆನಕ ಆಸ್ಪತ್ರೆಯಲ್ಲಿ ನುಗ್ಗಿದ್ರು. ಯಾರು ಅವರು? ತೋಟದವರು ಒಬ್ರು ಮ್ಯಾನೇಜರ್.
ಅವತ್ತ
ಹಾ, ಅವತ್ತೇ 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 ಏನೋ ಅಲ್ಲಿಂದ ತೆಗೆಯುವ ಮುಂಚೆನೆ ತಗೊಂಡು ಹೋದ್ರು. ಇವರನ್ನು ಕರ್ಕೊಂಡು ಹೋಗಿದ್ದಾರೆ, ಕರ್ಕೊಂಡು ಹೋಗಿ ಬೆನಕದಲ್ಲಿ ಸೇರಿಸಿದ್ದಾರೆ. ಸೇರಿಸಿ ಆ ಅನಂತರ ನಾನು ಅಲ್ಲಿ ಕೆಲಸ ಎಲ್ಲ ಮುಗಿದು 12 ಗಂಟೆ ನಂತರ ಸರಿ ಹೋಗಿ ಬಾಡಿ ಯಾವ್ದು ಅಲ್ಲಿ ಆದ್ರೂ ಇಲ್ಲಿ ಬಿಡ್ಲಿಲ್ಲ ನೋಡಿ, ಅಲ್ಲಿ ಆದ್ರೂ ಹೋಗಿ ಒಮ್ಮೆ ನೋಡಿ ಬರುವ ಅಂತ ಹೋಗ್ತಾನೆ.
ನೀವು ನೋಡ್ತಾ ಇದ್ದ ಮಗು ಅಲ್ಲ ಅದು.
ಮಗು ನಮ್ಮ ಕಣ್ಮುಂದೆ ನೋಡುವ ಮಗು, ಪಾಪ ಬಂಗಾರದಂತ ಮಗು.
ಓಡಾಡ್ತಾ ಇದ್ದ, ಸ್ಕೂಲಿಗೆಲ್ಲ ಹೋಗ್ತಾ ಇದ್ದ.
ಏನಾಯ್ತು ನೋಡುವಂತ ಅಲ್ಲಿ ಹೋಗ್ತೇನೆ. ಅಲ್ಲಿ ರೂಮ್ ಬಾಯ್ನವರು 5 ಜನ ಇದ್ದಾರೆ. ಎಲ್ಲಿ? ಸಭಾಗಾರದಲ್ಲಿ, ಸಭಾಗಾರದ ಸುತ್ತ ಅಲ್ಲಿ ಸಭಾಗಾರ ತೆಗ್ದಿಲ್ಲ, ಬೀಗ ಹಾಕಿದೆ, ಅಲ್ಲಿ ಇದ್ದಾರೆ. ಅಲ್ಲಲ್ಲಿ ನಿಂತ್ಕೊಂಡು ಪೊಲೀಸ್ನವರು ನಿಂತಿದ್ದಾರೆ 5 ಜನ. ಎಲ್ಲ ಓಕೆ. ಆಗ ನಾನು ಎಷ್ಟೋ ಜನಗಳನ್ನು ಹೋಗಿದ್ದನ್ನು ನೋಡಿದ್ದೇನೆ, ಬಂದದ್ದನ್ನು ನೋಡಿದ್ದೇನೆ. ಅಲ್ಲಿ ದಾರಿ ಫ್ರೀಯಾಗಿ ಇರ್ತದೆ. ಅದು ಅವತ್ತು ಮಾತ್ರ ಬೆದರನ್ನೆಲ್ಲ ಅಡ್ಡ ಇಟ್ಟಿದ್ದಾರೆ ರೋಡಿಗೆ, ಬೇರೆ ವೆಹಿಕಲ್ ಬರದಾಗೆ ಡ್ರಮ್ಮನ್ನೆಲ್ಲ ಇಟ್ಟು, ಡ್ರಮ್ ಮೇಲೆ ಬೆದರೆಲ್ಲ ಇಟ್ಟು ಭಾರಿ ಬಂದೋಬಸ್ತ್ ಮಾಡಿದ್ದಾರೆ ಆ ಸಭಾಗಾರಕ್ಕೆ ಹೋಗದಾಗೆ. ಅದೆಲ್ಲಿ ಯಾಕೆ ಮಾಡಿದ್ರು ಅಂತ ಏನು ಗೊತ್ತಾಯ್ತಾ ಇಲ್ಲ ನನಗೆ.
ಅದೇ ಡೌಟ್ ಬರೋದು ನನಗೀಗ.
ಅದು ಡೌಟ್ ಅಲ್ಲ, ನನಗೆ ಒಂದು ಹೇಳಿದ್ದು ಡೌಟ್. ನನ್ನನ್ನು 10:30 ಗಂಟೆ ರಾತ್ರಿಗೆ ಕರೆದ್ರು ನನ್ನನ್ನು, ಮತ್ತೆ ನನ್ನ ಅಣ್ಣ ಒಬ್ಬ ಇದ್ದಾನೆ, ಅವ ಎದುರ್ತಾನೆ, ಅವನು ಬೇಜ ಆಗ್ತದೆ ಅವನಿಗೆ ಹೇಳಿದ್ರೆ. ಇಬ್ಬರನ್ನು ಕರ್ಕೊಂಡು ಹೋದ್ರು. ಅವರು ನಮ್ಮನ್ನು ಒಂದು ಮಾತು ಹೇಳಿದ್ರು, ನನಗೆ ಡೌಟ್ ಬಂತು. ಅದಕ್ಕೆ ನಂತರ ಇದಕ್ಕೆ ಸಂಬಂಧಪಟ್ಟದ್ದು ನನಗೆ ಗೊತ್ತುಂಟು, ಅದೇ ಹೇಳ್ತಾನೆ. ಆ ರಾತ್ರಿ
ಅವರೇನು ಅಂತ ಹೇಳಿದ್ದು?
ಆ ಡೌಟ್ ಬರ್ಲಿಕ್ಕೆ ಹೇಳುವ ಮಾತೇನದು?
ಅದು ಹೇಳುದು ಎಂತ ಮಾತಂದ್ರೆ, ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಣಿಸಿ ನೋಡದಂತ ಕಾಸು ನಾವು ಕೊಡಿಸ್ತೇವೆ.
ಯಾವುದು?
ಎಣಿಸಿ ನೋಡದಂತ ಕಾಸು ಬೀಟ್ ಕೇಸ್ ನಿಮ್ಮ ಮನ ಕನಸಿನಲ್ಲಿ ನೋಡದಂಥದ್ದು ನಾವು ಕೊಡ್ತೀವಿ.
ಕಾಸು. ಯಾತಕ್ಕೋಸ್ಕರ ಅದು?
ನೀವು.
Soujanya ತಾಯಿ ಕಂಪ್ಲೇಂಟ್ ಕೊಟ್ಟಿರೋದು SITಗೆ. ಚಿನ್ನಯ್ಯನಿಗೆ Soujanya ಕೇಸ್ನ ಇಂಚಿಂಚು ಗೊತ್ತು, ಆತನ ಬಳಿಯೇ ದೇಹವನ್ನ ಎಳಸ್ಕೊಂಡು ಬಂದು ಬಿಸಾಕಿದ್ದಾರೆ. ಆ ಕೆಲವು ಅಂಶಗಳನ್ನ ಚಿನ್ನಯ್ಯನ ಅಕ್ಕ ಮಾನವ ಹಕ್ಕು ಆಯೋಗಗಳ ಮುಂದೆ ಬಿಚ್ಚಿಟ್ಟಿರೋದು. ಯಾಕಾತ 2014ರಲ್ಲಿ ಅಂದ್ರೆ ಸೌಜನ್ಯ ಕೊಲೆ ಕೇಸು ಅದು ಬಿಸಿ ಎಲ್ಲ ಜಾಸ್ತಿ ಆಗ್ತಿರೋ ಟೈಮಲ್ಲಿ Dharmasthala ಬಿಟ್ಟ ಮತ್ತು ಇನ್ನಿತರ ವಿಷಯಗಳ ಬಗ್ಗೆ ಚಿನ್ನಯ್ಯನ ಅಕ್ಕ ಮಾನವ ಹಕ್ಕುಗಳ ಆಯೋಗಕ್ಕೆ ಹೇಳಿಕೊಂಡಿದ್ದು ನಾನು ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ ಅಲ್ಲೇ ಕೂತ್ಕೊಂಡು ಅಂತ ಸೌಜನ್ಯ ತಾಯಿ SIT complaint ಕೊಟ್ಟಿದ್ದಾರೆ. ಚಿನ್ನಯ್ಯನಿಗೆ ಸತ್ಯ ಗೊತ್ತು ಮತ್ತು ಆತನ ಬಳಿ ಬಂದು ಹೇಳಿಕೊಂಡಿದ್ದಂಥ ವ್ಯಕ್ತಿನೂ ಕೊಲೆಯಾಗಿದ್ದಾನೆ, Soujanya case ರಹಸ್ಯ ಹೇಳ್ಕೊಂಡಿದ್ದವನು ಕೊಲೆಯಾಗಿದ್ದಾನೆ ಅನ್ನೋ ವಿಷಯಗಳೆಲ್ಲ ಬಂದಿತ್ತು ಕಂಪ್ಲೇಂಟಲ್ಲಿ. ಈಗ ನೋಡಿ, ಈ Chinnayya ತಿಮರೋಡಿ ಬಳಿ ಹೇಳಿರುವಂಥ ವಿಡಿಯೋ ಬ್ಲಾಸ್ಟ್ ಆಗಿದ್ದು ಅವತ್ತು ನಡೆದಿದ್ದೆಲ್ಲ ಅಚ್ಚರಿ, ಆಶ್ಚರ್ಯ, ಅನುಮಾನಕ್ಕೆ ಕಾರಣ ಆಯಿತು. ಇಡೀ ರೋಡನ್ನೇ ಯಾಕೆ ಕ್ಲೋಸ್ ಮಾಡಿದ್ರು, ಅಲ್ಲಿ ಯಾಕಷ್ಟೆಲ್ಲ ಸೀಕ್ರೆಟ್ ಆಗಿ ಅಥವಾ ಅಷ್ಟು ಬಂದೋಬಸ್ತಿಂದ ಮಾಡೋದಕ್ಕೆ ಯಾಕೆ ಟ್ರೈ ಮಾಡಿದ್ರು ಅನ್ನೋ ಅನುಮಾನ ಅಂತೂ ಇದ್ದೇ ಇದೆ ಅಂತ Chinnayya ಹೇಳಿರೋದು. ಮತ್ತು ತನಗೆ ಹಣದ ಆಫರ್ ಯಾಕೆ? ಆ ಹುಡುಗಿ ಸತ್ತು ಬಿದ್ದರೆ, ಆ ಹುಡುಗಿ ಮೇಲೆ ಅತ್ಯಾಚಾರ ಕೊಲೆಯಾದರೆ ಚಿನ್ನಯ್ಯನಿಗೆ ಯಾಕೆ ದುಡ್ಡಿನ ಆಫರ್ ಅನ್ನುವಂಥ ಪ್ರಶ್ನೆ ಹುಟ್ಟುಕೊಳ್ತು. ಇದು ಅರೆಸ್ಟ್ ಆಗೋಕ್ಕಿಂತ ಮುಂಚಿನ ವಿಡಿಯೋ, ಹಳೆಯ ವಿಡಿಯೋ. ಹಳೇದು ಅಂದರೆ 2 ವರ್ಷಗಳ ಹಿಂದೆ ತಿಮರೋಡಿ ಮನೆಗೆ ಬಂದಾಗ ಹೇಳಿದ್ದು ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ರಿಲೀಸ್ ಮಾಡಿರೋದು. ಅದಾದ್ಮೇಲೆ ಅಲ್ವಾ ಇಷ್ಟೆಲ್ಲ ಆಗಿರೋ ಪಾಯಿಂಟ್ ಮಾಡಿದ್ದು ಆಗದಿದ್ದು ಎಲ್ಲ ಆಯಿತು. ಈಗ SITಯ ಕಸ್ಟಡಿಯಲ್ಲಿರುವಂಥ Chinnayya ಕಂಪ್ಲೀಟ್ ಆಗಿ ನನ್ನ ಬಳಿ ಸುಳ್ಳು ಹೇಳಿಸಿದ್ರು ಅಂತ ಈಗ ಅಲ್ಲಿ ಕೊಟ್ಟ ಸ್ಟೇಟ್ಮೆಂಟ್, ಈ ವಿಡಿಯೋದಲ್ಲಿ ಬಂದಿರೋ ಸ್ಟೇಟ್ಮೆಂಟ್ಗೆ ತದ್ವಿರುದ್ಧವಾದ ಹೇಳಿಕೆಯನ್ನ ಇಟ್ಟಿರೋದು. ನನಗೆ ಗೊತ್ತಿಲ್ಲ, ಸಂಚು ಮಾಡಿಸ್ಲಾಯ್ತು ಅಂದ್ರೆ ಈ ಥರ ಎಲ್ಲ ಆಗತ್ತೆ ಗೊತ್ತಿರಲಿಲ್ಲ ಅಂತ ಕೊಟ್ಟಿರೋದು. ಸೊ ತಿಮರೋಡಿ ಮನೆಯಲ್ಲಿ ಕೂತು ಆಡಿರುವ ಮಾತು ಸತ್ಯವಾ, SIT ಬಳಿ ಹೇಳಿರೋದು ಸತ್ಯವಾ? ಇದು ಈಗ ಯಕ್ಷ ಪ್ರಶ್ನೆಯಾಗಿದೆ. ಚಿನ್ನಯ್ಯನ ಕಥೆ, ಚಿನ್ನಯ್ಯನ ಪತ್ನಿ ಬೇರೆ ಇದರ ನಡುವೆ ಬಿಗ್ ಬಾಂಬ್ ಹಾಕಿರೋದು. Vittal Gowda ನೇ ನಮ್ಮನ್ನ ಫಸ್ಟ್ ತಿಮರೋಡಿ ಮನೆ ಕರ್ಕೊಂಡು ಬಂದಿದ್ದು. ಅದಾದ್ಮೇಲೆ ಯಾರ ಮನೆ ಇದು, ಯಾರಿವ್ರು ಅಂತ ಗೊತ್ತಿರ್ಲಿಲ್ಲ ನಮಗೆ. ಫಸ್ಟ್ ಕರ್ಕೊಂಡು ಬಂದ್ರು, ಆಮೇಲೆ ಏನೋ ಕೆಲಸ ಇದೆ ಅಂತ ಹೇಳಿ ಅಲ್ಲಿ ಬಿಟ್ಟು ಆಮೇಲೆ ಇದೆಲ್ಲ ಶುರುವಾಯ್ತು ಅಂತ ಆತನ ಚಿನ್ನಯ್ಯನ ಪತ್ನಿ ಹೇಳ್ಕೊಂಡಿರೋದು. ಈಗ ತನಗೆಲ್ಲೂ ಮನೆನೂ ಸಿಗ್ತಿಲ್ಲ, ಎಲ್ಲ ಅರೆಸ್ಟ್ ಆದ್ಮೇಲೆ ತಮ್ಮನ್ನ ಮನೆಯಿಂದ ಹೊರಗಡೆ ಹಾಕಿದ್ದಾರೆ, ಎಲ್ಲ ದುಡ್ಡಿರೋರು ಸೇರ್ಕೊಂಡು ಏನೋ ಮಾಡಿದ್ರು, ನಾವು ಬೀದಿಗೆ ಬಿದ್ದಿದ್ದೀವಿ, ಟಾಯ್ಲೆಟ್ ತೊಳ್ಕೊಂಡು ಬದುಕೋರು ನಾವು ಅಂತ ಕಣ್ಣೀರಿಟ್ಟಿರುವಂಥ ಅಲ್ಲಿನ ವಿಡಿಯೋ ಕೂಡ ಈಗ ಸದ್ದು ಮಾಡ್ತಾ ಇದೆ. ಸೊ Mahesh Shetty Timarodi ಮತ್ತು ಟೀಮ್ ಏನನ್ನು ಹೇಳ್ತಿದೆ ಈಗ? ನಾವು ಸಂಚು ಮಾಡಿದ್ವಿ ಅಂತ ಆರೋಪಿಸ್ತಿದ್ದಾರಲ್ಲ, ಅಸಲಿಗೆ ನಮ್ಮನ್ನ ಮೊದಲು ಹುಡುಕಿಕೊಂಡು ಬಂದವರು ಯಾರು ಅದನ್ನ ಇಲ್ಲಿ ನೋಡಿ ಅಂತ ವಿಡಿಯೋ ಮೇಲೆ ವಿಡಿಯೋ ಬಿಡ್ತಾ ಇರೋದು. ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಇನ್ನಿತರರ ಮೇಲೆ ಕೇಸ್ ಮೇಲೆ ಕೇಸ್ ಕೊಡ್ತಾನೆ ಇದ್ದಾರೆ. ಬೇರೆ ಬೇರೆಯವ್ರು ಬಂದು ಕೇಸ್ ದಾಖಲಿಸ್ತಿದ್ದಾರೆ. ಇನ್ನು Chinnayya ಇನ್ನು ಹಳೆ 3 ವಿಡಿಯೋ ರಿಲೀಸ್ ಮಾಡಿದ್ರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ, ಅದರಲ್ಲಿ ಹೇಳಕ್ಕಾಗಲ್ಲ ಅಷ್ಟು ಶವಗಳ ಕಥೆಯನ್ನ Chinnayya ಹೇಳಿರೋದು. ನೇತ್ರಾವತಿ ತಟದಲ್ಲಿ ಲೆಕ್ಕವೇ ಇಲ್ಲ, ಮತ್ತು ಆ ಗುಡ್ಡ ಈ ಗುಡ್ಡ ಅಂತ ಎಲ್ಲೆಲ್ಲಿ ಎಷ್ಟೇ ಶವ ಹೂತಾಕಿದ್ದೀನಿ ನನಗೆ ಗೊತ್ತಾಗ್ತಿತ್ತು, ಎಲ್ಲಿ ಒಣಗಿದೆ ಅದನ್ನು ಮೂಳೆಗಳೆಲ್ಲ ಹೊರಗಡೆ ಬಂದಾಗ ಇನ್ನೊಂದು ಕಡೆ ಆಗದೆ ಹೋದು, ಆ ಕಡೆ 2 ಈ ಕಡೆ 2, ಈ ಥರ ಒಂದೊಂದು ಸ್ಪಾಟಲ್ಲಿ 70-70 ಹೂಳಿರೋ ಜಾಗ ಯಾವ್ಯಾವುದು ಅಂತೆಲ್ಲ ಹೇಳ್ಕೊಂಡಿರೋದು. ನನಗೆ ತುಂಬ ಅನ್ಯಾಯ ಆಗಿದೆ, ಅಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ 3.5 ಲಕ್ಷ ಹಣ ಕೊಡಬೇಕಿತ್ತು, ರಕ್ತ ಬರೋ ಹಾಗೆ ನನ್ನ ಕೈಯಿಂದ ಹೊಡೆಸಿದ್ದಾರೆ, ಬಿಟ್ಟರೆ ದುಡ್ಡು ಕೊಡಲಿಲ್ಲ ಅಂತೆಲ್ಲ ಹೇಳ್ಕೊಂಡಿರೋದು. ಒಂದಿಷ್ಟು ವಿಡಿಯೋಗಳನ್ನೆಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ ರಿಲೀಸ್ ಮಾಡಿದ್ದಾರೆ. ನಾವೇ ಹೆಣ ಹೂತು ಬರ್ತಿದ್ವಿ, ಸಂಪ್ರದಾಯನೂ ಇರ್ತಿರ್ಲಿಲ್ಲ, ಒಬ್ಬ ಕಾಂಪೌಂಡರ್ ಇರ್ತಿದ್ದ, ನಾವೇ ಪೋಸ್ಟ್ ಮಾರ್ಟಮು ಮಾಡ್ತಿದ್ವಿ, ನಮಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ ಅಂತ ಆತ ಹೇಳಿರುವಂಥದ್ದು ವಿಡಿಯೋದಲ್ಲಿದೆ. ಮತ್ತು ಏನು ಬೇರೆ ಬೇರೆ ಜಾಗಗಳ ಹೆಸರುಗಳನ್ನು ಕೂಡ ಅಲ್ಲಿ ಆತ ಹೇಳಿರೋದು. SIT ವಿಡಿಯೋಗಳನ್ನೆಲ್ಲ ಎಷ್ಟು ಮಟ್ಟಿಗೆ ಗಂಭೀರವಾಗಿ ತಗೊಳುತ್ತೆ, ಅದರಲ್ಲಿರುವ ಅಂಶಗಳನ್ನು ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ತಾರಾ, ಇದೆಲ್ಲ ಒಂದಾಯಾಮ. ಮತ್ತು Soujanya case ನ ಸ್ಫೋಟಕ ವಿಚಾರ ಚಿನ್ನಯ್ಯನಿಗೆ ಗೊತ್ತು ಅನ್ನುವ ಅನುಮಾನ ಮತ್ತಷ್ಟು ದಟ್ಟವಾಗ್ತಾ ಇದೆ. ಮತ್ತೊಂದು ಕಡೆ Vittal Gowda ಹೇಳ್ತಿರೋದು, ಆತನ ಕುಟುಂಬಸ್ಥರು ಹೈಕೋರ್ಟ್ಗೆ ಹೋಗಿರೋದು, ಅದೊಂದು ರಹಸ್ಯ ಸ್ಥಳ. ಈಗ ತೋರಿಸಿರೋದು ಬರೀ ಒಂದು ಜಾಗ, ಇನ್ನೊಂದು ರಹಸ್ಯ ಸ್ಥಳ ಅಲ್ಲೇನಿದೆ ಅನ್ನೋದನ್ನ SIT ಈಗ ಪತ್ತೆ ಹಚ್ಚಬೇಕಾಗಿದೆ. ಆ ಪ್ರಕ್ರಿಯೆ ಎಲ್ಲರ ಗಮನ ಸೆಳೆದಿದೆ. ನೋಡೋಣ ಯಾವುದು ಸತ್ಯ ಇದರಲ್ಲಿ, ಯಾವುದು ಮಿಥ್ಯ ಅಂತ. ಯಾಕಂದ್ರೆ ಈ ಬುರುಡೆಯ ಸುತ್ತ ನಡೀತಿರೋ ಬೆಳವಣಿಗೆಗಳು ಒಂದೆರಡಲ್ಲ, ಯಾವುದಕ್ಕೂ ಉತ್ತರ ಸಿಗದ ಪ್ರಶ್ನೆಗಳಾಗ್ಬಿಟ್ಟಿವೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.